Hi, good morning, welcome to my vlog Shadvi vlogs Kannada. ಹೇಗಿದ್ದೀರಾ ಎಲ್ಲ? ನಾನು ಚೆನ್ನಾಗಿದ್ದೀನಿ. ನಾವೆಲ್ಲ ಹೋಗ್ತಿದ್ದೀವಿ ಅಂತ ಇದ್ದೀರಾ? ನಾವು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಯಾವ ದೇವಸ್ಥಾನ ಅಂದರೆ ವರದ ಹಳ್ಳಿ, ವರದ ಪುರ ಅಥವಾ ವರದಾಶ್ರಮ ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಶ್ರೀಧರ ಸ್ವಾಮಿಗಳ ಇದಿದೆ, ದೇವಸ್ಥಾನ ಇದೆ. ನಿಮ್ಮ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ಬೋದು, ಕೆಲವರು ಬಂದು ಹೋಗಿರ್ಬೋದು. ನೀವು ಅದರಲ್ಲಿ ಹೇಗಿದೆ, ಬಂದು ಹೋಗಿದ್ರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ದೇವಸ್ಥಾನ ನನಗಂತೂ ತುಂಬ ಇಷ್ಟ, ತುಂಬ ಚೆನ್ನಾಗಿದೆ ನೋಡಿ. ಯುಗಾದಿ ಹಬ್ಬ ಮಾಡಿದ್ದಾರೆ ಮೊನ್ನೆ. ಯುಗಾದಿ ಹಬ್ಬದ್ದೆಲ್ಲ ಇದು ಹಾಕಿದ್ದಾರೆ, ರಂಗೋಲಿ ಎಲ್ಲ ಸಿಕ್ಕಾಪಟ್ಟೆ ಇದೆ. ಓ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಫ್ರೆಂಡ್ಸ್. ನೋಡಿ ಕಾರು, ಇಲ್ಲೆಲ್ಲ ಕಾರ್ ನಿಲ್ಲಲ್ಲ, ಜಾಸ್ತಿ ಜನ ಬಂದರೆ ಮಾತ್ರ ಇಲ್ಲಿ ಕಾರ್ ನಿಲ್ಲಕ್ಕೆ ಅವಕಾಶ ಮಾಡಿಕೊಡ್ತಾರೆ. ನೋಡಿ ಎಷ್ಟೊಂದಿದಾವೆ ಲೈನ್ ಉದ್ದಕ್ಕೂ. ಹಾಗಾದರೆ ಇವತ್ತು ಗುರುವಾರ ಬೇರೆ ಅಲ್ವಾ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾವು ಹೋಗೋಣ ಗುರುವಾರ ಅಂತ ಬಂದ್ವಿ. ಸಮ್ಮರ್ ಹಾಲಿಡೇಸ್ ಬೇರೆ ಸ್ಟಾರ್ಟ್ ಆಗಿದೆ. ಗುರುವಾರ ಬೇರೆ, ಕೇಳಬೇಕಾ ಜನಕ್ಕೆ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಈಗ ನೋಡೋಣ, ನಮ್ಮದು ಬೈಕ್ ಆಗಿರೋದ್ರಿಂದ ಫುಲ್ ಒಳಗೆ ಬಿಡ್ತಾರೆ, ಅದಕ್ಕೋಸ್ಕರ ಗಾಡಿ ಒಳಗೆ ತಗೋ ಬಂದಿದ್ದೀವಿ. ಇಲ್ಲಿಗ ಬಿಟ್ಬಿಟ್ಟು ಒಳಗೆ ಹೋಗೋಣ. ಒಳಗೋಗಿ ತೀರ್ಥ ಇದು ತಗೊಂಡು ತೀರ್ಥ ಸ್ನಾನ ಮಾಡಬೇಕು ಅಂತ ಬಂದಿದ್ದೀನಿ. ಎಷ್ಟು ರಶ್ ಇದೆಯೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಬಂದೇ ತೀರ್ಥ ಸ್ನಾನದ ಹತ್ರ. ಜನ ಇದ್ದಾರೆ ಫ್ರೆಂಡ್. ಇಷ್ಟೆಲ್ಲ ಜನ ಇರಲ್ಲ ಬಾಕಿ ಟೈಮಲ್ಲಿ, ಇವಾಗ ಮಾತ್ರ ನೋಡಿ ಎಲ್ಲ ತೀರ್ಥ ಸ್ನಾನಕ್ಕೆ ರೆಡಿ ಇದ್ದಾರೆ. ಇದು ಈಜುಕೊಳ. ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗೆಲ್ಲ ಆಟ ಆಡ್ತಿದ್ವಿ ಇಲ್ಲಿ ಕೆಳಗಿಳ್ದು. ಇವಾಗ ಯಾರಿಗೂ ಬಿಡಲ್ಲ, ಗಲೀಜು ಮಾಡಕ್ಕೆ ಬಿಡಲ್ಲ. ಹಾಗೆ ಸ್ವಲ್ಪ ನೀರು ಹಾಕಿ ಬಿಟ್ಬಿಡ್ತಾರೆ ಚೆನ್ನಾಗಿ ಕಾಣ್ಲಿ ಅಂತ. ನೋಡಿ ಎಷ್ಟು ಜನ ಇದ್ದಾರೆ. ಲೈನ್ ಬೇರೆ ಬಂದ್ಬಿಟ್ಟಿದೆ. ಸೆಕ್ಯೂರಿಟಿ ಬೇರೆ ಎರಡೆರಡೆ ನೀರು ಹಾಕ್ಸ್ತಾರೆ ತಲೆ ಮೇಲೆ, ಹಾಗೆ ಕಳಿಸ್ತಾ ಇದ್ದಾರೆ. ಶ್ರೀ ಶ್ರೀಧರ ತೀರ್ಥ ಅಂತ ನೋಡಿ ಹೇಗಿದೆ ಅಂತ. ಈಗ ಹಾಗೆ ವಾಪಸ್ಸು ಒಂದೆರಡೆರಡು ತಲೆ ಮೇಲೆ ಒಂದೆರಡು ಹಾಕೊಂಡು ಹೋಗೋದಷ್ಟೇ, ನೀರು ಜಾಸ್ತಿ ಹಾಕೊಳಕ್ ಬಿಡಲ್ಲ. ಲೈನ್ ಇದೆ, ಲೈನಿಗೆ ಬಂದಿದ್ದೀವಿ. ಸೆಕ್ಯೂರಿಟಿ ಅಂಕಲ್ ಬೇರೆ ಗದ್ರಿಸಿ ಗದ್ರಿಸಿ ಎಲ್ಲರನ್ನು ಓಡಿಸ್ತಾ ಇದ್ದಾರೆ. ಆಯ್ತು, ಹಾಕೊಂಡು ಇವಾಗ ಆಮೇಲೆ ಹೋಗೋಣ ಅಂತ ಬಂದ್ವಿ ದೇವಸ್ಥಾನಕ್ಕೆ. ಗುರುವಾರ ಅಲ್ವಾ, ಸಿಕ್ಕಾಪಟ್ಟೆ ರಶ್ ಇದೆ. ಮೇಲಂತೂ ನಾವು ಬಂದಿರೋದೇ ಇಷ್ಟೊತ್ತಿಗೆ, ಇದಕ್ಕೂ ಮೊದಲೇ ಎಷ್ಟು ಜನ ಬಂದಿದ್ದಾರೋ ಗೊತ್ತಿಲ್ಲ. ಇಲ್ಲೇ ಎಷ್ಟು ಜನ ಇದ್ದಾರೆ, ಇನ್ನು ಮೇಲ್ಗಡೆ ಎಷ್ಟು ಜನ ಇರ್ಬೋದು.
ಮೆಟ್ಲು ಹತ್ಕೊಂಡು ಹೋಗ್ತಾ ಇದೀವಿ. ಇದು ಮೆಟ್ಲು ಸುಮಾರಿದೆ ಫ್ರೆಂಡ್ಸ್, ನಂಗೆ ಎಷ್ಟು ಅಂತ ಕೌಂಟ್ ನೆನಪಿಲ್ಲ, ಒಂದ್ಸಲ ಕೌಂಟ್ ಮಾಡಿದ್ದೆ, ನೆನಪಿಲ್ಲ. ನೋಡಿ ಈ ಥರ ಬೋರ್ಡು ಎಲ್ಲ ಕಡೆನೂ ಹಾಕಿರ್ತಾರೆ, ಎಲ್ಲ ಕಡೆನೂ ಇದೆ ಇದೇ ಥರ ಬೋರ್ಡು ಉದ್ದಕ್ಕೂ ಹಾಕಿದ್ದಾರೆ. ಮೆಟ್ಲು ಆ ಕಡೆ ಈ ಕಡೆ ಎರಡು ಸೈಡು ಇದೆ. ಚೆನ್ನಾಗಿದೆ, ಒಳ್ಳೊಳ್ಳೆ ಮಾತುಗಳು, ಒಳ್ಳೊಳ್ಳೆ ಇದು ಎಲ್ಲ ಇದೆ, ಚೆನ್ನಾಗಿದೆ. ಈಗ ಹೋಗೋಣ ಮೆಟ್ಲ ಹತ್ಕೊಂಡು. ನಮ್ಮನೆಯವ್ರು ಪಟ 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 ನಡ್ಕೊಂಡು ಹೋಗ್ಬಿಟ್ರು, ನನಗೆ ಆಗ್ತಾ ಇಲ್ಲ, ನಾನು ನಿಧಾನ ಹೋಗ್ತಾ ಇದ್ದೀನಿ. ನೋಡಿ ಅಲ್ಲಿ ಶ್ರೀಧರ ಸ್ವಾಮಿಗಳದೊಂದು ಮೂರ್ತಿ ಇದೆ. ಮೊದ್ಲೆಲ್ಲ ಅಲ್ಲಿ ಹೋಗ್ತಿದ್ವಿ, ಈಗೆಲ್ಲ ನೋಡಿ ಹೋಗಕ್ ಬರಲ್ಲ, ಗೇಟೆಲ್ಲ ಹಾಕ್ಬಿಟ್ಟಿದ್ದಾರೆ, ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ಹೋಗಕ್ಕೆ. ಚೆನ್ನಾಗಿರ್ತಿತ್ತು, ಇವಾಗೆಲ್ಲ ಏನಿಲ್ಲ ಕ್ಲೋಸ್ ಅಲ್ಲಿ. ಬಂದೆ ಮೆಟ್ಲು ಹತ್ಕೊಂಡು, ಸಿಕ್ಕಾಪಟ್ಟೆ ಮೆಟ್ಲಿದೆ ಫ್ರೆಂಡ್, ಅದನ್ನ ಹತ್ಕೊಂಡು ಒಂಥರ ಹೈಟ್ ಗುಡ್ಡದ ಥರ ಇದೆ. ಹತ್ಕೊಂಡು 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 ಬಂದ್ವಿ. ಸುತ್ತಮುತ್ತ ಕಾಡು, ಚೆನ್ನಾಗಿದೆ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ನೀವು ಫ್ರೀ ಆಗಿದ್ರೆ ಒಂದ್ಸಲ ಬಂದು ಹೋಗಿ, ಒಳ್ಳೆ ದೇವಸ್ಥಾನ ಹೇಳ್ಕೊಂಡಿದ್ದೆಲ್ಲ ಆಗುತ್ತೆ. ಶ್ರೀ ಶ್ರೀಧರ ಸ್ವಾಮಿಗಳು ನೆರವೇರಿಸ್ಕೊಡ್ತಾರೆ ನಮ್ದೇನೇ ಹರಕೆ ಇದ್ರು ಕೂಡ. ನೋಡಿ ಎಷ್ಟೊಂದು ಲೈನ್ ಇದೆ, ಒಳಗಡೆ ಆಲ್ರೆಡಿ ಕೂತ್ಬಿಟ್ಟಿದ್ದಾರೆ, ಕೂತು ಫುಲ್ಲಾಗಿ ಒಳಗಡೆ.
ಒಳಗಡೆ ಫುಲ್ ಆಗಿದೆಯಾ?
ಈಗ ಹೊರಗಡೆ ಇರೋದು ಇಷ್ಟು ಜನ ಹೊರಗಡೆ ನಿಂತಿದ್ದಾರೆ, ಮತ್ತೆ ಆ ಕಡೆ ಈ ಕಡೆ ಕೂತಿದ್ದಾರೆ. ಎರಡು ಕಡೆನೂ ಟಿವಿ ಹಾಕಿದ್ದಾರೆ, LED fix ಮಾಡಿದ್ದಾರೆ. ಅದಕ್ಕೋಸ್ಕರ ಎರಡು ಸೈಡು ಸುಮ್ಮನೆ ನಿಲ್ಲೋದು ಬೇಡ ಅನ್ಕೊಂಡು ಕೂತಿದ್ದಾರೆ. ಒಳಗಡೆ ನೋಡಿ ಅಷ್ಟು ಒಳಗಿದೆ ದೇವಸ್ಥಾನ, ಆದ್ರೆ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ. ಸೊ ನಾನು ಒಳಗಡೆ ವಿಡಿಯೋ ಮಾಡಲ್ಲ ಫ್ರೆಂಡ್, ಇಲ್ಲಿಂದಾನೇ ತೋರಿಸ್ತೀನಿ
ಫುಲ್ಲಾಗಿದೆ.
ನೋಡಿ. ಕೆಳಗಿಂದ ಬಂದಿರೋದು. ನಮ್ ಗುಂಡು ಬಂದಿದ್ದಾನೆ, ಅವ್ನ್ ಬರ್ತೀನಿ ಅಂತ ಹೇಳಿದ್ರು ಅವರಮ್ಮ. ಅವನ ಜೊತೆ ಸ್ವಲ್ಪ ಅಲ್ಲೇ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಯಾಕಂದ್ರೆ ಈ ಒಳಗಡೆ ಹೋಗಕ್ ಜಾಗ ಇಲ್ಲ, ಹಾಗಾಗಿ ಇಲ್ಲೇ LED fix ಮಾಡಿದ್ದಾರೆ. LED ಇಲ್ಲೇ ಪೂಜೆ ನೋಡಿದ್ರೆ ಆಯ್ತು ಅಂತ. ಇನ್ನೂ ಮಹಾಮಂಗಳಾರತಿ ಸ್ಟಾರ್ಟ್ ಆಗಿರ್ಲಿಲ್ಲ, ಅದಕ್ಕೋಸ್ಕರ ಅಲ್ಲೇ ಕುತ್ಕೊಂಡಿದ್ದೀವಿ. ಇನ್ನೇನ್ ಸ್ಟಾರ್ಟ್ ಆಗುತ್ತೆ ಒಂದ್ 5 ನಿಮಿಷದಲ್ಲಿ. ನೋಡಿ ಅಲ್ಲಿ LED fix ಮಾಡಿದ್ದಾರೆ.
ತೀರ್ಥದ ಲೈನ್ ಫ್ರೆಂಡ್ಸ್ ಇದು. ತೀರ್ಥಕ್ಕೆ ಜೆಂಟ್ಸ್ ಬೇರೆ ಲೇಡೀಸ್ ಬೇರೆ ಎರಡು ಲೈನ್ ಮಾಡಿದ್ದಾರೆ. ಎರಡು ಲೈನ್ ಇದೆ. ಎರಡು ಲೈನಲ್ಲಿ ನಿಂತ್ಕೊಂಡು ತೀರ್ಥ ಪ್ರಸಾದ ತಗೊಳ್ಳೋಣ ಅಂತ ನಿಂತ್ಕೊಂಡಿದ್ದೀವಿ. ಮಂತ್ರಾಕ್ಷತೆ ಪ್ರಸಾದ ಕೊಡ್ತಾ ಇದ್ದಾರೆ, ಅದನ್ನ ತಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಮಂತ್ರಾಕ್ಷತೆ ಕೊಟ್ಟರು, ಮಂತ್ರಾಕ್ಷತೆ ತಗೊಂಡು ಹೊರಟ್ವಿ. ಇಲ್ಲಿ ನೋಡಿ ಹೇಗಿದ್ದಾರೆ.
ಮರಿ ಇದೆ. ಇಲ್ಲಿ ಮಧ್ಯ ಕುಟೀರ ಅಂತ ಇದೆಯಂತೆ, ಶ್ರೀಧರ ಕುಟೀರ ಅಂತ. ನಾನು ನೋಡಿಲ್ಲ ಫ್ರೆಂಡ್, ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ನನಗೂ ಗೊತ್ತಿರಲಿಲ್ಲ, ನಾನು ತುಂಬ ಸಲ ಬಂದಿದ್ದೀನಿ ಕೂಡ. ಆದರೆ ನನಗಿಲ್ಲಿ ಶ್ರೀಧರ ಸ್ವಾಮಿಗಳು ತಪಸ್ ಕೂರ್ತಿದ್ದಿದ್ದ ಜಾಗ ಅಂತೆ, ತಪಸ್ ಮಾಡ್ತಾ ಇದ್ದಿದ್ದ ಜಾಗ ಅಂತೆ, ನನಗೂ ಗೊತ್ತಿರಲಿಲ್ಲ. ಸೊ ಅದಕ್ಕೆ ಈಗ ಅಣ್ಣ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋದರು, ತೋರಿಸ್ತೀನಿ ಅಂತ. ನೋಡೋಣ ಅಂತ ಹೋಗ್ತಾ ಇದ್ದೀವಿ, ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಅವರಪ್ಪ ಮಗಳು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ವಿ, ನೋಡೋಣ ಹೇಗಿದೆ ಅಂತ. ಮನೆಯವರು ಜಾಯ್ನ್ ಆದರು ಹೋಗ್ಲಿಕ್ಕೆ. ಬಂದ್ವಿ. ಇದೆ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್, ಇಲ್ಲಿ ಹಂಚಿನ ಮನೆ, ಅದೇ ಶ್ರೀಧರ ಸ್ವಾಮಿಗಳು ತಪಸ್ಸಿಗೆ ಕೂರ್ತಾ ಇದ್ದ ಜಾಗ ಅಂತೆ. ನೋಡಿ ಫುಲ್ಲು ತುಳಸಿ ಹಾಕಿದ್ದಾರೆ, ಅಷ್ಟು ಚೆನ್ನಾಗಿದೆ ಅಂದರೆ ಚಂದ ಕಾಣಿಸ್ತಾ ಇದೆ ತುಳಸಿ, ಫುಲ್ ತುಳಸಿ. ಈ ಶ್ರೀಧರ ಸ್ವಾಮಿಗಳಿಗೆ ತುಂಬ ಇಷ್ಟವಾದ ಇದು ತುಳಸಿ ಅಂದರೆ ಅವ್ರಿಗೆ ತುಂಬ ಇಷ್ಟ. ಮಲ್ಲಿಗೆ ಹೂ ಬಿಟ್ಟಿದೆ ನೋಡಿ, ಎಷ್ಟು ತುಳಸಿ ಗಿಡ ಇದೆ ನೋಡಿ ಫ್ರೆಂಡ್. ಈಗ ತುಂಬ ಬಿಸಿಲಲ್ವಾ, ಅದಕ್ಕೆ ಬಿಸಿಲಾಗಬಾರ್ದು ಅಂತ ಹೇಳಿಬಿಟ್ಟು ಈ ರೀತಿ ನೆಟ್ ಹಾಕಿದ್ದಾರೆ ಮೇಲೆ. ಚೆನ್ನಾಗಿದೆ, ಎಷ್ಟೊಂದಿದೆ ತುಳಸಿ, ಎಲ್ಲಿ ನೋಡಿದ್ರೂ ತುಳಸಿನೇ ಇದೆಯಪ್ಪ. ನೋಡಿ ಸಖತ್ತಾಗಿ ಕಾಣುತ್ತೆ ತುಳಸಿದೇ ಒಂದು ಪಾರ್ಕ್ ಆಗಿಬಿಟ್ಟಿದೆ. ಇದು ವಿದ್ಯಾರ್ಥಿಗಳು ಇಲ್ಲಿದ್ದಾರೆ, ವೇದ ಪಾಠಶಾಲೆಯಲ್ಲಿದ್ದಾರೆ, ಅವರಿಗೋಸ್ಕರ ಮಾಡಿರೋದು. ಅವ್ರು ಇರ್ತಾರಂತ ಇಲ್ಲಿ, ಹಾಗಾಗಿ ಅವರಿಗೆ. ಇಲ್ಲೂ ಅಷ್ಟೇ ತುಳಸಿ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಇದು ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ಬಿಟ್ಟಿದೆ. ಇದು ಮರದಲ್ಲ, ಆದರೆ ಮರದ ಥರ ಶೇಪಲ್ಲಿ ಮಾಡಿದ್ದಾರೆ. ಅದಕ್ಕಾಗಿ ಈಗ ನಮ್ಮ ಮನೇಲಿ ಕೆನಪಿ ಮುಂದ್ಗಡೆ ಮಾಡೋದಿದೆ. ಸೊ ನಾವು ಇದೇ ಥರ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇದು ಪಿಲ್ಲರಿಗೆ ಈ ಥರ ಶೇಪ್ ಕೊಟ್ಟಿದ್ದಾರೆ ಫ್ರೆಂಡ್ ಅವರು. ನೋಡಿ ಫುಲ್ ಹಾಗೆ ಇದೆ ನೋಡಿ, ಎಷ್ಟೊಂದಿದೆ.
ಇಲ್ಲಿ ಶ್ರೀಧರ ಸ್ವಾಮಿಗಳು ತಪಸ್ ಮಾಡ್ತಿದ್ದ ಜಾಗನ ನಾನು ತೋರ್ಸೋಕ್ಕಾಗಲ್ಲ, ಯಾಕಂದರೆ ಆ ವಿಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಲ್ಲಿ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ದೇವಸ್ಥಾನದೊಳಗೂ ವಿಡಿಯೋ ಮಾಡೋ ಹಾಗಿಲ್ಲ. ನೋಡಿ ಇದ್ದೆ ಹೇಗಿದೆ ನೋಡಿ. ಇದು ಆ್ಯಕ್ಚುಲಿ ಇದು ಸಿಮೆಂಟಿಂದ ಮಾಡಿರೋದು, ಆದರೆ ಹೇಗೆ ಕಾಣಿಸ್ತಾ ಇದೆ ಅಂದರೆ ಮರ ಇಟ್ಟಿರೋ ಥರ ಕಾಣಿಸ್ತಾ ಇದೆ. ನಮ್ಮನೆಲ್ಲ ಅದೇ ಪ್ಲ್ಯಾನ್ ಹಾಕ್ತಾ ಇದ್ದಾರೆ, ಮಾಡಿಸೋಣ ಚೆನ್ನಾಗಿ ಕಾಣುತ್ತೆ ಅಂತ. ಹೇಗೆ ಕಾಣುತ್ತೆ ಪ್ಲೀಸ್ ಫ್ರೆಂಡ್ ಕಮೆಂಟ್ ಮಾಡಿ, ಮಾಡಿದ್ರೆ ನಮಗೆ ಹೇಗಿರುತ್ತೆ, ಚೆನ್ನಾಗಿ ಕಾಣುತ್ತಾ ಅಂತ.
ಒಳ್ಳೆ ಗಾಳಿ ಬೀಸುತ್ತೆ ಸಂಜೆ.
ಹಾಗೆ ಫ್ರೆಂಡ್, ನನ್ನ ಚಾನಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸ್ಟೂಡೆಂಟ್ ಒಳ್ಳೆ ಅನ್ಸುತ್ತೆ ಇಲ್ಲಿ.
ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ನೋಡಿ ಹೇಗಿದೆ.
ಏನು ಇಲ್ಲಿ ಬಂದ ತಕ್ಷಣ ಎಲ್ರಿಗೂ ಬಾಯಾರಿಕೆ ಆಗ್ತಿದ್ಯಾ ಅಂತ.
ಎಲ್ಲರೂ ನೀರು ಕುಡಿಯೋಕೆ ಹೋಗ್ತಿದ್ದಾರೆ, ನಾನೊಬ್ಬಳನ್ನ ಬಿಟ್ಟು ಎಲ್ಲರೂ ನೀರು ಕುಡ್ಕೊಬಂದರು. ನೋಡಿ ಇದೇ ಶ್ರೀಧರ ಸ್ವಾಮಿಗಳು ತಪಸ್ಸು ಮಾಡ್ತಾ ಇದ್ದಂಥ ಜಾಗ. ಆದರೆ ನಾನು ಅಲ್ಲಿ ಫುಲ್ ವಿಡಿಯೋ ಮಾಡಿ ತೋರ್ಸೋಕ್ಕಾಗಲ್ಲ, ಇಷ್ಟು ಮಾತ್ರ ತೋರಿಸ್ಬೋದು. ಇಲ್ಲಿ ಬಾಗಿಲು ಕಾಣಿಸ್ತಾ ಇದೆಯಲ್ಲ ಅದು ನೋಡಿ. ಫುಲ್ಲು ತುಳಸಿ ಫ್ರೆಂಡ್, ತುಂಬ ಚೆನ್ನಾಗಿದೆ, ಫುಲ್ ತುಳಸಿ ಹಾಕಿದ್ದಾರೆ. ಬಂದ್ವಿ, ದರ್ಶನ ಆಯಿತು. ಮತ್ತೆ ದೇವಸ್ಥಾನಕ್ಕೆ ಒಳಗೆ ಹೋಗಿ, ಅದೇ ಯಾವಾಗಲೇ ಹೇಳಿದ್ನಲ್ಲ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ ಅಂತ. ಸೊ ನಾವು ಒಳಗಡೆ ಹೋಗಿ ಮತ್ತೆ ದರ್ಶನ ಮಾಡಿ ಬಂದ್ವಿ. ಈಗ ಊಟಕ್ಕೆ ಹೋಗಬೇಕು. ಊಟದ ಲೈನ್ ಇನ್ನು ಸಿಕ್ಕಾಪಟ್ಟೆ ಜನ ಇದ್ದಾರೆ ಬೇರೆ, ಎಲ್ಲಿದೆಯೋ ಗೊತ್ತಿಲ್ಲ. ಆದ್ರೂ ನಾವು ಲೇಟಾಗೇ ಬಂದಿದ್ದೀವಿ, ಅಲ್ಲೆಲ್ಲ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಈ ಕಡೆ ಬಂದ್ವಿ. ನೋಡೋಣ ಹೆಂಗಿದೆ ಲೈನ್, ಎಲ್ಲಿವರೆಗಿದೆ ಅಂತ.
ಬೇರಿಂಗ್ ಎಲ್ಲ ಜಾಮ್ ಆಗಿದೆ.
ತರ್ಬೇಕು ಇವತ್ತು, ನಾಡ್ದೇನೋ ಹೋಟ್ಲ್ ಅಂತಲ್ಲ.
ಅದಕ್ಕೆ ಬಂದ್ವಿ. ನಮ್ಮ ಮನೆಯವ್ರು ಹೋಗ್ತಿದ್ದಾರೆ, ನಮ್ಮ ಫ್ರೆಂಡೆಲ್ಲ ಹಿಂದ್ಗಡೆ ಇದ್ದಾರೆ, ಬರ್ತಿದ್ದಾರೆ, ಹೋಗೋಣ ಅಂತ. ಹಾಗೆ ಹೋಗ್ತಾ ಅಲ್ಲಿ ಅಣ್ಣ ಅಲ್ಲಿ ಎದುರುಗಡೆ ಒಂದು ದೇವಸ್ಥಾನ, ಅಲ್ಲೇ ಶ್ರೀಧರ ಸ್ವಾಮಿದೊಂದು, ಅಲ್ಲಿ ದಾನ ಎಲ್ಲ ಕೊಡ್ಬೋದು, ಅಕ್ಕಿ ಬೆಲ್ಲ ತರಕಾರಿ ಏನು ಬೇಕಾದರೂ ದಾನ ಮಾಡ್ಬೋದು. ಆ ಥರ ಕೊಡೋದೊಂದು ಅಲ್ಲಿದೆ. ಅಲ್ಲಿ ಹೋಗಿ ಬರೋಣ ಬರ್ರಿ ಅಂತ ಹೇಳಿ ಅಲ್ಲಿ ಕರ್ಕೊಂಡೋದ್ರು. ಅಲ್ಲಿ ಆರೋಗ್ಯ ನಿಧಿ ಅಂತ ಮಾಡಿದ್ದಾರೆ ಅಲ್ಲಿ.
ಇಲ್ಲಿ ಹೋದ ಲೈನ್ ಆಗಿದೆ.
ಸ್ವಲ್ಪ ಹಣ ಹಾಕಿ ದಕ್ಷಿಣೆ ನಮ್ಮ ಕಾಣಿಕೆ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಹಾಕಿ ಬಂದೆ.
ಓ, ಹಿಂಗೆ ಬರ್ತಾ ಇದೆಯಲ್ಲ ಲೈನು.
ಚೆನ್ನಾಗಿದೆ ನೋಡಿ ಅದಿಷ್ಟು ಇದು ಲೈನು ಊಟಕ್ಕೆ. ಸೇಮ್ ಧರ್ಮಸ್ಥಳದಲ್ಲಿ ಹೆಂಗೆ ಲೈನ್ ಇದೆ ಅದೇ ಥರ ಲೈನ್ ಇದೆ ಫ್ರೆಂಡ್. ಇಲ್ಲೂ ಕೂಡ ಲೈನ್ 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 ಮಾಡಿದ್ದಾರೆ.
ಊಟಕ್ಕೆ ಬಂದಿದ್ದೀವಿ. ದೊಡ್ಡ ಹಾಲ್ ಇದೆ ಇದು. ಊಟಕ್ಕೆ ಬಂದಿದ್ದೀವಿ. ಊಟ ಮಾಡಿಕೊಂಡು ಹೊರಡೋಣ. ನೋಡಿ ಫ್ರೆಂಡ್, ಇದು ಇದೇ ಇದೆ. ಏನು ಹೇಳಿ, ಯಾರು ಬರ್ತಾರೆ ದೂರದಿಂದ ಅವರಿಗೆ ರೂಮ್ ಸಿಗುತ್ತೆ, ಇಲ್ಲ ಅವೈಲೇಬಲ್ ಇದೆ. ಬಟ್ ಇವಾಗಿಲ್ಲ, ಮಳೆ ಇಲ್ಲ, ಬೇಸಿಗೆ ಬೇರೆ, ನೀರಿಲ್ಲ ಅಂತ ಇವಾಗ ರೂಮ್ ಕೊಡಲ್ಲ ಅಂತ ಕೊಡ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಫ್ರೆಂಡ್ಸ್, ನಾನು ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Thank you, bye bye.
ಕಟ್ಟ.